Am, are, was, were, will, will be ಫಸ್ಟಿಗೆ ಬರುತ್ತೆ. ಓಕೆ, ಪ್ರಶ್ನೆ ನಾವು ಕೇಳೋದಾದರೆ, ಈಗ ನೀನು ಫುಟ್ಬಾಲ್ ಆಡ್ತಾ ಇದೀಯಾ ಅಂದರೆ ನೀವು ಪ್ರಶ್ನೆ ಆ ವ್ಯಕ್ತಿ ಹತ್ರ ಕೇಳ್ತಾ ಇರೋದು. ನೀನು ಓದ್ತಾ ಇದೀಯಾ, ನೀನು ಟಿವಿ ನೋಡ್ತಾ ಇದೀಯಾ, ಪ್ರಶ್ನೆ ಕೇಳೋದಾದರೆ ಏನು ಮಾಡ್ತಾ ಇದೀಯಾ, ನೀನು ಟಿವಿ ನೋಡ್ತಾ ಇದೀಯಾ ಅಂತ ಕೇಳೋದಾದರೆ you are watching TV ಅಂತ ಹೇಳಲ್ಲ, are you watching TV? ನೀನು ಟಿವಿ ನೀನೇನು ಮಾಡ್ತಾ ಇದೀಯಾ, what are you doing, are you watching TV? ನೀನು ಫುಟ್ಬಾಲ್ ಟಿವಿ ನೋಡ್ತಾ ಇದೀಯಾ? ಬಟ್ ನೀನು ಟಿವಿ ನೋಡ್ತಾ ಇದೀಯಾ ಅಂತ ನಾನೇ ಹೇಳ್ತಿರೋದು. ಓಕೆ, ನಾನು ಹೇಳ್ತಾ ಇರೋದು that's not a question. ನೀನು ಟಿವಿ ನೋಡ್ತಾ ಇದೀಯಾ, ನೀನು ಓದ್ತಾ ಇಲ್ಲ. So you are not watching, sorry, you are watching TV, you are not studying. ಅಂದರೆ ನೀನು ಟಿವಿ ನೋಡ್ತಾ ಇದೀಯಾ, ನೀನು ಓದ್ತಾ ಇಲ್ಲ. ಓಕೆ, ಇಲ್ಲಿ ನೋಡಿ, ಫಸ್ಟ್ ಯಾವತ್ತು ಪ್ರಶ್ನೆಯಲ್ಲಿ ಸಬ್ಜೆಕ್ಟ್ ಬರೋದಿಲ್ಲ, ಟು ಬಿ ವರ್ಬ್ಸೇ ಬರುತ್ತೆ. ಪ್ರಶ್ನೆ ಅಂತ ಬಂದಾಗ ಬಿ ವರ್ಬ್ಸೇ ಫಸ್ಟಿಗೆ ಬರಬೇಕು. ಅದು ಸ್ಟ್ರಕ್ಚರ್ ನಾನು ಆಮೇಲೆ, ಈಗ do does ಅಂತ ಹೇಳ್ತೀವಲ್ವಾ, do you speak English ಅಂತ ಹೇಳೋದನ್ನು you speak English, ನೀನು ಇಂಗ್ಲೀಷ್ ಮಾತಾಡ್ತೀಯಾ ನನಗೆ ಗೊತ್ತು, I know that you speak English. Okay, do ಸೇರಿಸಿದಾಗ ಮಾತ್ರ ನೀನು ಇಂಗ್ಲೀಷ್ ಮಾತಾಡ್ತೀಯಾ, that's a question. Okay, so ಅದೇ ಥರ ಇಲ್ಲೂ ಆರ್ನ ನಾವು ಆ ಕಡೆ ಹಾಕೊಂಡಾಗ ಮಾತ್ರ that becomes a question. ಆಮೇಲೆ ಹೇಳ್ತೀನಿ ನಾನು ಅದನ್ನು. Okay, I will continue with. ಹಾಂ, ಇದು ಸುಮಾರು ಜನಕ್ಕೆ ಸಮಸ್ಯೆ ಇದೆ ಇದು. ನೀನು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಸಂಗೀತ ಕೇಳ್ತಾ ಇದ್ದೀ, ನೀನು ಸಂಗೀತ ಕೇಳ್ತಾ ಇದೀಯಾ?
You are listening to music.
ಆ ಮ್ಯೂಸಿಕ್ನ ಯಾಕೆ ಎಳೆಯೋದು? ಮ್ಯೂಸಿಕ್ನ ಎಳೆದ್ರೆ that becomes a question. You are listening to music. ಹಾಂ, ನೀನು
You are listening music.
ಸಂಗೀತ ಕೇಳ್ತಾ ಇಲ್ಲ.
You are not listening to music.
ಹಾಂ, ಮ್ಯೂಸಿಕ್. ನೀನು ತಿಂಡಿ ತಿಂತಾ ಇದೀಯಾ?
You are eating breakfast.
Breakfast ಯಾಕೆ ಮುಂದೆ? Breakfast, you are eating breakfast.
ಅದು ರೂಢಿ ಆಗ್ತದೆ ಸರ್. ಓಕೆ.
ರೂಢಿ ಹೆಂಗಾಗುತ್ತೆ? ಓಕೆ, ಇದನ್ನು ಬಿಟ್ಬಿಡಿ. ಈ ಕನ್ನಡದಲ್ಲಿ ನಾನು ಹೇಳಲ್ಲ, ಬರೀ ಇಂಗ್ಲೀಷಲ್ಲೇ ಓದ್ರಿ ನೋಡೋಣ. ಅಂದರೆ ಅದ್ರದ್ದು ಹಾಂ, ಅಂದರೆ ಮೀನಿಂಗ್ ಹೇಳಿ.
You are eating breakfast. ನೀನ್ ತಿಂಡಿ ತಿಂತಾ ಇದೀಯಾ?
ಹ್ಞೂ, continue.
You okay sir. You are dancing in the rain.
You are not walking in the park. You are not painting pictures.
Park. How do you see, ಯಾವಾಗಲೂ <coughs> when it is not a question, question ಅಲ್ಲದೆ ಇದ್ದಾಗ you are not supposed to raise the last word or last syllable of particular word. ನಾವು ಪ್ರಶ್ನೆ ಕೇಳಬೇಕಾದ್ರೆ ಮಾತ್ರ ಕೊನೆ ಪದದ ಕೊನೆಯ ಸಿಲಬಲ್ನ ಎಳಿತೀವಿ. ಕನ್ನಡದಲ್ಲಾದರೂ ಅಷ್ಟೇ, ಏನು ಮಾಡ್ತಾ ಇದೀಯಾ ಕನ್ನಡದಲ್ಲಿ ಅಷ್ಟು ಇರಲಿಕ್ಕಿಲ್ಲ, ಬಟ್ ಇಂಗ್ಲೀಷಲ್ಲಿ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ನಾವು ಈಗ ಇದನ್ನು ನಾನು ಪ್ರಶ್ನೆ ಮಾಡಿದ್ರೆ are you playing football? Are ನಾನು ಫಸ್ಟ್ ಬಳಸಿದ್ದೀನಿ. Are you playing football? ನೀನು ಫುಟ್ಬಾಲ್ ಆಡ್ತಾ ಇದೀಯಾ? Are you reading books? ನೀನು ಪುಸ್ತಕ ಓದ್ತಾ ಇದೀಯಾ? Are you watching TV? TV ನೋಡ್ತಾ ಇದೀಯಾ? ಸೊ ನಾನಿಲ್ಲಿ ಕೊನೆ ಪದದ ಫುಟ್ಬಾಲ್, ಬಾಲ್ ಅನ್ನೋದನ್ನು ನಾನು ಸ್ಟ್ರೆಚ್ ಮಾಡ್ತಾ ಇದ್ದೀನಿ. Are you playing football? Are you reading books? ಬುಕ್ಸನ್ನು ನಾನು ಬುಕ್ಸ್ ಅಂತ ಹೇಳ್ತೀನಿ ಅವ್ರು. ಸೊ ಈಗ ಇದನ್ನೇ ನಾನು you are playing football, ನೀನು ಫುಟ್ಬಾಲ್ ಆಡ್ತಾ ಇದೀಯಾ ನಂಗೆ ಗೊತ್ತು. You are reading books, ನೀನು ಪುಸ್ತಕ ಓದ್ತಾ ಇದೀಯಾ ನನಗೆ ಗೊತ್ತು. You are watching TV, ನೀನು TV ನೋಡ್ತಾ ಇದೀಯಾ. ಸೊ ಈ ಕನ್ನಡದಲ್ಲೇ ಇದನ್ನು ಹೇಳೋದಾದರೆ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ, ನೀನು ಪುಸ್ತಕ ಓದ್ತಾ ಇದೀಯಾ, ನೀನು TV ನೋಡ್ತಾ ಇದೀಯಾ, ನೀನು ಹಾಡು ಕೇಳ್ತಾ ಇದೀಯಾ, ನೀನು ತಿಂಡಿ ತಿಂತಾ ಇದೀಯಾ. ಓಕೆ, ಸೊ ನಾನು ಹೇಳ್ತಾ ಇರೋದು ನೀನು ಇದು ಮಾಡ್ತಾ ಇದೀಯಾ ಅಂತ ಪ್ರಶ್ನೆ. I am not asking, ನಾನು ಕ್ವೆಶನ್ ಕೇಳ್ತಾ ಇಲ್ಲ ಅವ್ರನ್ನ, ಮಾಡ್ತಾ ಇದ್ದೀರಾ ಇಲ್ವಾ ಅಂತ ನಾನು ಕೇಳ್ತಾ ಇಲ್ಲ. That's not a question. ಇದನ್ನು ಕನ್ನಡದಲ್ಲೇ ಹೇಳೋದು ನೋಡಿ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ, ಆಡ್ತಾ ಇದೀಯಾ ಅಂತ ಕೇಳೋದಕ್ಕೂ ಆಡ್ತಾ ಇದೀಯಾ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆ, ಅದೇ ವ್ಯತ್ಯಾಸ. ಓಕೆ, ಸೊ ಇದು ನೋಡಿ, ಯಾವಾಗಲೂ ಅಷ್ಟೇ ನೀವು ಇದನ್ನು you are not painting pictures ಅಲ್ಲ, you are not painting pictures, you aren't singing songs, you aren't studying.
Sir.
ಹಾಂ ಹೇಳಿ.
ಸರ್, ಇದು ಆಡ್ತಾ ಇದೆಯಾ, ಇದು ಇದೆಯಲ್ಲ, ಇದು ಆಡ್ತಾ ಇದ್ದಾರೆ ಮತ್ತೆ ಆಡುತ್ತಿರುವೆ, ಈ ತರ ಆಗಲ್ವಾ ಸರ್ ಇದು?
ಸಿ ನೋಡಿ, ಯು ಅನ್ನೋದು ನಾನು ಹೇಳಿದ್ದೀನಿ, ಯು ಅನ್ನೋದು ಎರಡು ಥರ ಬರುತ್ತೆ. ಒಂದು ನೀವು, ನೀನು. ನೀನು ಅಂತ ನಾನು ಯೂಸ್ ಮಾಡಿದಾಗ ಏನು ಬರಬೇಕು? ತಾರೆ ಬರುತ್ತಾ?
ಸರ್?
ನೀನು ಅಂತ ಯೂಸ್ ಮಾಡ್ದಾಗ ಏನು ಯೂಸ್ ಮಾಡ್ಬೇಕು ನಾವು?
ನೀನು ಅಂತ ನೀವು ಸರ್.
ನೀವು ಅಲ್ಲ, ಇಲ್ಲಿ ಏನಿದೆ?
You sir, you.
See, you ಅಂದರೆ ಎರಡಿದೆ ಇಂಗ್ಲೀಷಲ್ಲಿ. ನಾನು ಫಸ್ಟಿಗೆ ಹೇಳಿದ್ದೀನಿ, ಫಸ್ಟ್ ಕ್ಲಾಸಲ್ಲೇ ಹೇಳಿದ್ದೀನಿ, ಯು ಅಂದರೆ ನೀನು ಮತ್ತು ನೀವು.
ನೀವು.
ಓಕೆ, ನೀವಿದನ್ನು ನೀನು ಅಂತ ತಗೊಂಡಾಗ, ನೀನು ಅಂತ ನಾನಿಲ್ಲಿ ತಗೊಂಡಿದ್ದು ನೀನು, ನೀನು ಅಂತ ತಗೊಂಡಾಗ ಎಲ್ಲಿದೆ? ನೀನು ತಿಂಡಿ ತಿಂತಾ ಇದೀಯಾ. ಇದನ್ನೇ ನೀವು ನೀವು ಅಂತ ತಗೊಂಡಾಗ ಇಲ್ಲಿ ಚೇಂಜ್ ಮಾಡಬೇಕಷ್ಟೇ, ನೀವು ತಿಂಡಿ ತಿಂತಾ ಇದ್ದೀರಾ.
Got it? ನೀನು ನಾವು ಇಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾನು ಒಂದು ಎಕ್ಸಾಂಪಲ್ ಅಷ್ಟೇ ತೊಗೊಂಡಿದ್ದೀನಿ, ನೀನು ಅಂತ ತೊಗೊಂಡಿದ್ದೀನಿ. ನೀನು ನಾವು ನೀವೂ ಮಾಡ್ಬೋದು ಅಂತ ನಾನು ಹೇಳಿದ್ದೀನಿ ಅಲ್ವಾ? ಸೊ ನೀವು ಮಾಡಿಕೊಂಡಾಗ ಇಲ್ಲಿ ಏನು ಚೇಂಜ್ ಆಗುತ್ತೆ ಅದನ್ನೇ ಚೇಂಜ್ ಮಾಡ್ಕೊಳ್ಳಿ. ಅಂದರೆ
ಸರ್, ನಾನು ಅದಕ್ಕೆ ಕೇಳ್ತಾ ಇಲ್ಲ ಸರ್, ಲಾಸ್ಟ್ ಅಲ್ಲಿ ಇದೆಯಲ್ಲ, ಇದೆಯಾ ಅಂತಿದೆ, ಇದೆಯಾ ಇದೆಯಾ ಅಂತಿದೆಯಲ್ಲ ಅದು.
ಲಾಸ್ಟ್ ಅಲ್ಲ, ಹಾಂ
ಮಾಡುತ್ತಿರುವೆ, ನೀನು ಅದು ಮಾಡುತ್ತಿರುವೆ, ನೀನು ತಿನ್ನುತ್ತಿರುವೆ, ನೀ ಟಿವಿ ನೋಡುತ್ತಿರುವೆ, ಈ ತರ ಆಗಲ್ವಾ ಅಂತ ಕೇಳ್ತಾ ಇರೋದು.
ಆಗುತ್ತೆ ಶ್ರೀಕಾಂತ್. ಬಟ್ ನಮ್ಮದು ಈಗ ನೀವು ತಿರುವೆ ಅಂತ ಎಲ್ಲಾದರೂ ಯೂಸ್ ಮಾಡ್ತೀರಾ? ಯಾರ ಹತ್ರನಾದ್ರೂ ಮಾತಾಡಬೇಕಾದ್ರೆ ತಿರುವೆ ಅಂತ ಯೂಸ್ ಮಾಡ್ತೀರಾ ಹೇಳಿ?
ಕೆಲವೊಂದು ಸೆಂಟೆನ್ಸ್ ಅಲ್ಲಿ ಆಗುತ್ತಲ್ಲ ಸರ್, ಅದು ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ಸ್ಪೋಕನ್ ಇಂಗ್ಲೀಷ್ ಅಂದಾಗ ನಾವು ಸ್ಪೋಕನ್ ಅಂದರೆ ಆಡು ಭಾಷೆನೇ ಜಾಸ್ತಿ ಬಳಸಬೇಕು. ಕನ್ನಡದಲ್ಲಿ ತುಂಬ ನಾವು ಗ್ರಾಂಥಿಕ ಭಾಷೆ ಬಳಸೋಕ್ಕಾಗಲ್ಲ. ಆದಷ್ಟು ನಾವು ಆಡು ಭಾಷೆ. ನೀನು ಪುಸ್ತಕಗಳನ್ನು ಓದುತ್ತಿರುವೆ ಅಂತ ನೀವು ಸಾಮಾನ್ಯವಾಗಿ ಮಾತಾಡ್ತೀವಾ? ಇಲ್ಲ, ಅದು ಬರೀ ಪುಸ್ತಕದಲ್ಲಿ ಬರ್ದಿರುತ್ತೆ ಅಷ್ಟೇ. ಬರವಣಿಗೆ ಮಾಡುತ್ತಿರುವೆ, ಹೋಗುವೆ, ಬರುವೆ, ಮಾಡುತ್ತಿರುವರು, ಹೋಗುತ್ತಿರುವರು, ಇವೆಲ್ಲ ನಾವು ಆಡು ಭಾಷೆಯಲ್ಲಿ ಬಳಸ್ತೀವಾ?
ಇಲ್ಲ ಸರ್, ಕೆಲವೊಂದು ಟೈಮಲ್ಲಿ ಯೂಸ್ ಮಾಡ್ತೀವಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಕೆಲವೊಂದು ಟೈಮಲ್ಲೆಲ್ಲ ಯಾವ ಟೈಮಲ್ಲೂ ಯೂಸ್ ಮಾಡಲ್ಲ. ಕೆಲವೊಂದು ಟೈಮಲ್ಲಿ ಯಾವಾಗ ಯೂಸ್ ಮಾಡ್ತೀರಾ ಹೇಳಿ ನೋಡೋಣ. ಕೆಲವೊಂದು ಟೈಮ್ ಅಂದ್ರಲ್ಲ
ಅಂದ್ರೆ ಸರ್, ಇದು ಲಾಸ್ಟ್ ಅಲ್ಲಿ ಇದೆಯಾ ಇದೆಯಲ್ಲ, ಇದು ನಮ್ಗೆ ಒಂಥರ ನೋಡಿದ್ರೆ ಅದು ಕ್ವಶನ್ ಅನ್ಸುತ್ತೆ ಸರ್. ನೀವ್ ಹೇಳಿದ್ದದು ಆನ್ಸರ್, ಬಟ್ ಆದ್ರೆ ನಮ್ಗೆ ಅದು ಇದೆಯಾ ಅಂತಂದ್ರೆ ಅದು ಕ್ವಶನ್. ಕೆಲವೊಂದ್ ಟೈಮಲ್ಲಿ ಇದೆಯಾ ಇದೆಯಾ ಅಂತಂದ್ರೆ ಅದು ಯಾ ಆಗುತ್ತಲ್ಲ ಸರ್. ಸೊ ಲಾಸ್ಟ್ ಅಲ್ಲಿ ನಮ್ಗೆ ಅದು ಕ್ವಶನ್ ಅನ್ಸುತ್ತೆ.
ಕ್ವಶನ್ ಆಗುತ್ತಾ? ಇದೆಯಾ ಅಂತ ಬಂದರೆ ಕ್ವಶನ್ ಆಗುತ್ತಾ? ಓಕೆ, ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳಿ. ಕನ್ನಡದಲ್ಲಿ ನಾನು ಹೇಳ್ತೀನಿ, ಎರಡು ಸೆಂಟೆನ್ಸ್ ಹೇಳ್ತೀನಿ. ನೀನು TV ನೋಡ್ತಾ ಇದೀಯಾ, ಪುಸ್ತಕ ಓದ್ತಾ ಇಲ್ಲ, ಇದರ ಅರ್ಥ ಏನು?
ನೀವು ಟಿವಿ ಅಂದ್ರೆ ಪುಸ್ತಕ ಇದು ಟಿವಿ ನೋಡ್ತಾ ಇದ್ದೀರಿ ನೀವು, ಮತ್ತೆ ಪುಸ್ತಕ ಓದ್ತಾ ಇಲ್ಲ ಅಂತ ಅದು ಅರ್ಥ.
ಹಾಂ, ಅದನ್ನೇ ನಾನು ನೀನು ಅಂತ ಬಳಸಿರೋದು. ನೀನು TV ನೋಡ್ತಾ ಇದೀಯಾ, ನೀನು TV ನೋಡ್ತಾ ಇದೀಯಾ, ಪುಸ್ತಕ ಓದ್ತಾ ಇಲ್ಲ. ಸೊ ಇದು ಪ್ರಶ್ನೆ ಅಂತ ಆಗ್ಬಿಡುತ್ತಾ ನಿಮಗೆ?
ಇಲ್ಲ ಸರ್, ಕರೆಕ್ಟ್ ಆಗಿದೆ.
ಹಾಂ, ಅಷ್ಟೇ, ವೆರಿ ಸಿಂಪಲ್. ಅಂದರೆ ಇದೆಯಾ ಅನ್ನೋದು ನಿಮಗೆ ಇದೆಯಾ ಅಂತ ನೀವೇನಾದರೂ ನಿಮಗೆ ಇದು ಇದೆಯಾ ಅಂದಾಗ ಬರೀ ಪ್ರಶ್ನೆನೇ ನಮಗೆ ಅನಿಸುತ್ತೆ ಅಂತಿದ್ದರೆ ಓಕೆ, ತಿರುವೆ ಅಂತ ಯೂಸ್ ಮಾಡ್ಕೊಳ್ಳಿ. ನೀನು ಫುಟ್ಬಾಲ್ ಆಡು ಇದೆಯಾ, ತಿರುವೆ. ಆದರೆ ತಿರುವೆನ ನಾವು ಆಡು ಭಾಷೆಯಲ್ಲಿ ಎಲ್ಲೂ ಬಳಸೋದಿಲ್ಲ. ಈ ಆಡು ಭಾಷೆಯಲ್ಲಿ ನಾವು ಬಳಸೋದನ್ನು ಮಾತ್ರ ನಾವು ಸ್ಪೋಕನ್ ಇಂಗ್ಲೀಷಿಗೆ ತೊಗೊಂಡಾಗ ಈಸಿ ಆಗುತ್ತೆ ನಮಗೆ. ಈಗ ನಾನು ಫಸ್ಟಿಗೆ ಹೇಳಿದ್ನಲ್ಲ, Rohan plays football. Okay, so ಇದನ್ನು ಕನ್ನಡದಲ್ಲಿ ಹೆಂಗೆ ಹೇಳ್ತೀವಿ? Rohan plays football.
ರೋಹನ್ ಫುಟ್ಬಾಲ್ ಆಡ್ತಾನೆ.
ಆಡ್ತಾ ಇದ್ದಾನೆ.
ಆಡ್ತಾ ಇದ್ದಾನೆ ಬರಲ್ಲ, ಆಡ್ತಾನೆ. ಓಕೆ, ಹಾಂ, ಸೊ
ಆಡ್ತಾನೆ.
ಆಡ್ತಾನೆ.
ರೋಹನ್ ಫುಟ್ಬಾಲ್ ಆಡ್ತಾನೆ. ಯಾವತ್ತಾದರೂ ನೀವು ಹೇಳಿದ್ದೀರಾ ಈ ಥರ ರೋಹನ್ ಫುಟ್ಬಾಲ್ ಆಡುವನು? ಅದರ ಅರ್ಥ ಅದೇನೆ, ರೋಹನ್ ಫುಟ್ಬಾಲ್ ಆಡ್ತಾನೆ ಇದು ಅಂದರೆ ರೋಹನ್ ಪ್ಲೇಸ್ ಫುಟ್ಬಾಲ್ದ ಅರ್ಥ ರೋಹನ್ ಫುಟ್ಬಾಲ್ ಆಡುವನು. ಈ ಆಡುವನು ಎಲ್ಲಿ ಬಳಸ್ತೀವಿ ನಾವು? ಆಡು ಭಾಷೆಯಲ್ಲಿ. ಓಕೆ, ಅದನ್ನು ಹಾಂ ರಿಟರ್ನಲ್ಲಿ ಮಾತ್ರ.
ಓನ್ಲಿ ರಿಟರ್ನ್ ಅಲ್ಲಿ ಸರ್.
ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಕಲಿತಿರೋದು ಸ್ಪೋಕನ್ ಇಂಗ್ಲೀಷು. ಸೊ ಮಾತಾಡ್ಲಿಕ್ಕೆ ನಾವು ಏನು ಯೂಸ್ ಮಾಡ್ತೀವಿ ಅದನ್ನು ಇಂಗ್ಲೀಷಲ್ಲಿ ನಮಗೆ ಸ್ಪೋಕನ್ ಮತ್ತು ರಿಟರ್ನ್ ಅಂತ ಬೇರೆ ಬೇರೆ ಇಲ್ಲ. ಇಂಗ್ಲೀಷಲ್ಲಿ ಅಂದರೆ ವೊಕ್ಯಾಬುಲರೀಸು, ರಿಟರ್ನ್ ವೊಕ್ಯಾಬುಲರೀಸು, ಸ್ಪೋಕನ್ ವೊಕ್ಯಾಬುಲರೀಸ್ ಅಂತ ಇರುತ್ತೆ. ಓಕೆ, ಸ್ಪೋಕನಲ್ಲಿ ನಾವು ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಆರೆಂಟ್, ಇಸಂಟ್, ಓಕೆ, ಏಂಟ್ ಎಲ್ಲ ಸ್ಪೋಕನಲ್ಲಿ ಯೂಸ್ ಮಾಡ್ತೀವಿ. ಬರಿಬೇಕಾದ್ರೆ ಹಾಗೆ ಬರೆಯೋದಿಲ್ಲ ಸಾಮಾನ್ಯವಾಗಿ, ಅಲ್ಲೇ ಇಲ್ಲೇ ಇರುತ್ತೆ, ಇಲ್ಲ ಅಂತಿಲ್ಲ. ಓಕೆ, ಸೊ ಈ ಕನ್ನಡದಲ್ಲಿ ನಾವು ಬಳಸಬೇಕಾದ್ರೆ ಸಾಮಾನ್ಯವಾಗಿ ನೀವು ಯಾವ ಥರ ಮಾತಾಡ್ತೀರೋ ಮನೆಯಲ್ಲಿ, ನಾನು ಅದನ್ನೇ ಹೇಳ್ತಾ ಇರೋದು, ಮನೆಗಳಲ್ಲಿ ನಿಮ್ಮ ಫ್ರೆಂಡ್ಸ್ ಹತ್ರ ನೀವು ಹೊರಗಡೆ ಹೆಂಗೆ ಮಾತಾಡ್ತೀರಾ? ಯಾಕೆಂದರೆ ಒಂದೊಂದು ಡಿಸ್ಟ್ರಿಕ್ಟಿಗೂ ಒಂದೊಂದು ಸ್ಲ್ಯಾಂಗ್ ಇದೆ. ಈಗ ನಾನು ಜನರಲ್ ಆಗಿ ಹೇಳ್ತೀನಿ, ಈಗ ನಾನು ಫುಟ್ಬಾಲ್ ಆಡ್ತೀನಿ ಅಥವಾ ನಾನು ಪುಸ್ತಕ ಓದ್ತೀನಿ, ನಾನು TV ನೋಡ್ತೀನಿ ಅಂತ ಹೇಳಿದ್ರೆ ನಾನು ತೀನಿ ತೀನಿ ಅಂತ ನಾನು ಹೇಳ್ತೀನಿ. ತೀನಿ ಅಂತ ಎಲ್ಲ ಕಡೆ ಬಳಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಬೀದರ್, ಗುಲ್ಬರ್ಗ, ಬಿಜಾಪುರ, ರಾಯಚೂರು, ಬಾಗಲಕೋಟೆ ಇಲ್ಲೆಲ್ಲ ನಾನು TV ನೋಡೋಕತ್ತೀನಿ, ನಾನು ಪುಸ್ತಕ ಓದಕತ್ತೀನಿ ಅಂತ ತಾನೇ ಹೇಳ್ತೀರಾ. ನಾನು ಅದನ್ನೇ ಹೇಳೋದು, ನಿಮ್ಮ ನಿಮ್ಮ ಸ್ಲ್ಯಾಂಗಲ್ಲಿ ಅದನ್ನು ಅಳವಡಿಸ್ಕೊಳ್ಳಿ ನೀವು ಮಾತಾಡಬೇಕಾದ್ರೆ. ಯಾಕೆಂದರೆ ಈ ಪ್ರತಿಯೊಬ್ಬರು ಈಗ ನೀವು ಕನ್ನಡನ ಕನ್ನಡದಲ್ಲಿ ಬರವಣಿಗೆ ಗ್ರಾಂಥಿಕ ಭಾಷೆ ಏನಿದೆ ಅದನ್ನು ಬಳಸಿದ್ರೆ ಗ್ರಾಂಥಿಕ ಭಾಷೆಯಿಂದ ನಿಮ್ಮ ಆಡು ಭಾಷೆಗೆ ನೀವು ಅದನ್ನು ಟ್ರಾನ್ಸ್ಲೇಟ್ ಮಾಡಿಕೊಂಡು ಆಮೇಲೆ ಇಂಗ್ಲೀಷಿಗೆ ಹೋದಾಗ ಏನಾಗುತ್ತೆ, ಅದು ಸ್ವಲ್ಪ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಕಾಮನಾಗಿ ಏನು ಮಾತಾಡ್ತೀರಾ? ನಾನು ಓದಕತ್ತೀನಿ, I am reading. ನಾನು ಬರೆಯಕತ್ತೀನಿ, I am writing. ನಾನು ಆಟ ಆಡಕತ್ತೀನಿ, I am playing. ಹೀಗೆ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಸ್ಲ್ಯಾಂಗ್ ಏನಿದೆ, ನೀವು ಯಾವ ಥರ ಮಾತಾಡ್ತೀರಾ ಹಾಗೆ ಪ್ರಾಕ್ಟೀಸ್ ಮಾಡಿ. ಕಾಮನಾಗಿ ಜನರಲ್ ಆಗಿ ನಾನು ಹೋಗ್ತೀನಿ ಬರ್ತೀನಿ ಅಂತ ಹೇಳೋದು ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗೋ ಲ್ಯಾಂಗ್ವೇಜ್. ಈಗ ನಾನು ಬೆಂಗಳೂರಲ್ಲಿ ಹಿಂಗೆ ಮಾತಾಡಬೇಕು, ನಾನು ಸಾಮಾನ್ಯವಾಗಿ ಮಾತಾಡೋದು, ನಾನು ಸಾಮಾನ್ಯವಾಗಿ ಮಾತಾಡೋ ಕನ್ನಡ ಎಲ್ರಿಗೂ ಅರ್ಥ ಆಗುತ್ತೆ. ನಾನು ಇಂಗ್ಲೀಷಲ್ಲಿ ಹೇಳಿ ಕನ್ನಡದಲ್ಲಿ ಹೇಳಿದಾಗ ಆಲ್ಮೋಸ್ಟ್ ಎಲ್ರಿಗೂ ಅರ್ಥ ಆಗುತ್ತೆ. ಬಟ್ ಅದನ್ನು ನೀವು ನಿಮ್ಮ ಸ್ಲ್ಯಾಂಗ್, ನಿಮ್ಮ ಆ್ಯಕ್ಸೆಂಟ್ ಏನಿದೆ, ಒಂದೊಂದು ಡಿಸ್ಟ್ರಿಕ್ಟಿಗೆ ಒಂದೊಂದು ಲ್ಯಾಂಗ್ವೇಜ್ ಆ್ಯಕ್ಸೆಂಟ್ ಇದೆಯಲ್ಲ, ಅದನ್ನು ಅಳವಡಿಸ್ಕೊಳ್ಳಿ. ಯಾಕೆಂದರೆ ನೀವು ಮನೇಲಿ ಮಾತಾಡೋದೇ ಹೆಂಗೆ, ನೀವು ನ್ಯಾಚುರಲಾಗಿ ಹೆಂಗೆ ಮಾತಾಡ್ತೀರಾ ಹಾಗೆ ಇಂಗ್ಲೀಷಲ್ಲಿ ಅದೇ ಭಾಷೆಯನ್ನು ನೀವು ಟ್ರಾನ್ಸ್ಲೇಟ್ ಅದೇ ಭಾಷೆ. ಈಗ ನಾವೇನಾದರೂ ಇಂಗ್ಲೀಷಲ್ಲಿ ಮಾತಾಡಬೇಕಾದ್ರೆ ಫಸ್ಟು ನಿಮ್ಮ ತಲೆಯಲ್ಲಿ ಓಡೋದು ಕನ್ನಡ ಸೆಂಟೆನ್ಸು. ಬರೀ ಇಂಗ್ಲೀಷಲ್ಲೇ ಯೋಚನೆ ಮಾಡೋಕ್ಕೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಫಸ್ಟ್ ನಿಮ್ಮ ತಲೆಯಲ್ಲಿ ಓಡೋದು ಕನ್ನಡ ಸೆಂಟೆನ್ಸು. ಕನ್ನಡ ಸೆಂಟೆನ್ಸ್ ಈಗ ನಾನೇ ನಿಮಗೆ ಕೇಳಿದ್ರೆ, ಶ್ರೀಕಾಂತ್ ನಿಮ್ಮ ಊರು ಯಾವುದು?
ಬಿಜಾಪುರ ಸರ್.
ಬಿಜಾಪುರಲ್ಲಿ ನೀವು ಹೆಂಗೆ ಮಾತಾಡ್ತೀರಾ? ನಾನು ಓದಕತ್ತೀನಿ ಅಂತ ಮಾತಾಡ್ತೀರಾ, ನಾನು ಓದ್ತೀನಿ ಅಂತ ಮಾತಾಡ್ತೀರಾ?
ಓದಾಕತ್ತೀನಿ ಸರ್.
ಹಾಂ, ಇದನ್ನೇ ನಾನು ಹೇಳಿದ್ದು. ಓಕೆ, ಸೊ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾನು ಓದ್ತೀನಿ, ನಾನು ಓದುತ್ತೇನೆ, ನಾನು ಓದುತ್ತಿರುವೆ, ನಾನು ಓದುವೆ ಅಂತ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೇನು ಉಪಯೋಗ ಆಗುತ್ತೆ? ನೀವು ಅದೆಲ್ಲಾದರೂ ಬಳಸ್ತೀರಾ? ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರೋದು ಹೀಗೆ. I am reading ಅಂತಿದೆ ಅಂತ ಇಟ್ಕೊಳ್ಳಿ, ನಾನು ಓದ್ತಾ ಇದ್ದೀನಿ. ಅದನ್ನು ನೀವು ನಾನು ಓದಕ್ಕೆ ಹತ್ತೀನಿ ಅಲ್ಲ, ಓದ್ತಾ ಇದ್ದೀನಿ ಅದು ಹೆಂಗಾಗುತ್ತೆ? ಓದಕ್ಕೆ ಹತ್ತೀನಿ ಅಂತ ಹೇಳಿದ್ರೆ ಈಗ ಓದ್ತಾ ಇದ್ದೀನಿ ಅಂತ ಅಲ್ವಾ?
ಸರ್, ಅಭಿ ಇವಾಗ ನಾವು ಓದ್ತಾ ಇದ್ದೀನಿ.
ಹಾಂ, ಇವಾಗ ನಾವು ಓದ್ತಾ ಇದ್ದೀವಿ. ನಾನು ಓದ್ತೀನಿ ಅಂತ ಹೇಳೋಕ್ಕೆ ಈಗ ನಾಳೆ ನಾನು ಓದ್ತೀನಿ.
ಅದೇ ನಾನು ಓದ್ತೀನಿ ಅಂತ ಅದೇ ಅಷ್ಟೇ ಸರ್.
ಹಾಂ, ಅದಕ್ಕೆ ಅದೇ ಅಲ್ವಾ?
ಕೆಲವೊಂದು ಸೆಂಟೆನ್ಸ್ ಮಾತ್ರ ಏನಂತ ಲಾಸ್ಟ್ ಕ್ವಶನ್ ಮತ್ತಲಬ ಸೆಂಟೆನ್ಸ್ ಅಲ್ಲಿ ಲಾಸ್ಟ್ ವರ್ಡ್ಸ್ ಸ್ವಲ್ಪ ಚೇಂಜ್ ಆಗುತ್ತೆ, ಎಲ್ಲ ಏನ್ ಚೇಂಜ್ ಆಗಲ್ಲ ಸರ್ ಅದು.
ಹ್ಞೂ ಹ್ಞೂ ಹಾಂ, ಎಲ್ಲ ಚೇಂಜ್ ಆಗಲ್ಲ. ಅದು ಏನು ಚೇಂಜಸ್ ಆಗುತ್ತೆ? ನೀವು ನ್ಯಾಚುರಲ್ ಆಗಿ ಹೆಂಗೆ ಮಾತಾಡ್ತೀರಾ? ನೀವು ಮನೆಯಲ್ಲಿ ನಿಮ್ಮ ತಂದೆ ತಾಯಿಯರ ಹತ್ರ, ನಿಮ್ಮ ಪೇರೆಂಟ್, ನಿಮ್ಮ I mean ನಿಮ್ಮ ಸಿಬ್ಲಿಂಗ್ಸ್ ಹತ್ರ, ಅಂದರೆ ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಜೊತೆ ಹೇಗೆ ಮಾತಾಡ್ತೀರಾ, ಹಾಗೆ ಹೊರಗಡೆ ಹೇಗೆ ಮಾತಾಡ್ತೀರಾ, ಅದೇ ಇದನ್ನೇ ಬಳಸ್ಬೇಕು ನೀವು. ಆ ಪದಗಳೇನು ಬಳಸ್ತೀರಾ? ಓದಕ್ಕೆ ಹತ್ತೀನಿ ಅಂತ ಹೇಳಿದ್ರೆ ಓದಕ್ಕೆ ಹತ್ತೀನಿನೇ ಬಳಸ್ಬೇಕು ನೀವು ಇಲ್ಲಿ. I am studying, ನಾನು ಓದಕ್ಕೆ ಹತ್ತೀನಿ. I am reading, ಅಲ್ಲ ಸಾರಿ, ನಾನು ಬರಿತಾ ಇದ್ದೀನಿ, ನಾನು ಬರೆಯೋಕತ್ತೀನಿ, ಹಿಂಗೆ ಓದಬೇಕು, ಹಿಂಗೆ ಹೇಳಬೇಕು. ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹಿಂಗೆ ಹೇಳಬೇಕು. ನಾನು ಜನರಲ್ ಆಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ನಾನು ಓದ್ತಾ ಇದ್ದೀನಿ, ಬರಿತಾ ಇದ್ದೀನಿ ಅಂತ ಕಾಮನ್ ಆಗಿ ಹೇಳ್ತೀನಿ ನಾನು. ಓಕೆ, ಸೊ ಹಾಗಾಗಿ ಕೆಲವರು ಕನ್ಫ್ಯೂಸ್ ಆಗುತ್ತೆ. ಓಕೆ, ಸೊ 5 minutes ಆದಮೇಲೆ.